ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ. ಇವತ್ತು ಮಾಧ್ಯಮದವರೆಲ್ಲ ಕೇಳ್ತಾ ಇದ್ರು, ಇಲ್ಲಿ ಯಾಕೆ ಬಂದಿದ್ದೀರಾ, ಯಾಕೆ ಬಂದಿದ್ದೀರಾ, ಯಾಕೆ ಬಂದಿದ್ದೀರಾ ಅಂತ. ನಾವು ಯಾಕೆ ಬಂದಿದ್ದೀರಿ ಅಂತ ಹೇಳಿದ್ರೆ, ಇಲ್ಲಿ ಆಗಿರುವಂತ ಕೊಲೆಗಡುಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನ್ಯಾಯ ಕೇಳಕ್ಕೋಸ್ಕರ ಬಂದಿದ್ದೀರಿ. ಆ ಕೊಲೆಯ ಸಾವಿಗೆ ನ್ಯಾಯ ಕೊಡಿ ಅಂತ ನಾವು ಇಲ್ಲಿ ಕೇಳಕ್ ಬಂದಿರುವಂತದ್ದು. ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ. ಎರಡೂವರೆ ವರ್ಷ ಆಯಿತು. ಎರಡೂವರೆ ವರ್ಷದಿಂದ ಜನಕ್ಕೆ ಅನಿಸಿದೆ, ಯಾರು ಸರ್ಕಾರ ನಡೆಸ್ತಾ ಇದ್ದಾರೆ ಇಲ್ಲಿ? ಸಿದ್ದರಾಮಯ್ಯನ, ಡಿ ಕೆ ಶಿವಕುಮಾರ, ಯಾರು ಅಂತ ಗೊತ್ತಾಗಿಲ್ಲ. ಹೋಮ್ ಡಿಪಾರ್ಟ್ಮೆಂಟ್ ಅಂತೂ ಯಾರು ಹೋಮ್ ಮಿನಿಸ್ಟರ್ ಅಂತಾನೂ ಗೊತ್ತಿಲ್ಲ. ವಿಧಾನಸಭೆಯಲ್ಲಿ ಉತ್ತರ ಕೊಡಕ್ ಮಾತ್ರ ಹೋಮ್ ಮಿನಿಸ್ಟರ್, ಆಚೆ ಕಡೆ ಜಿಲ್ಲೆಗೆ ಒಬ್ಬೊಬ್ಬ ಹೋಮ್ ಮಿನಿಸ್ಟರ್, ಅವರದ್ದೇ ಜಿಲ್ಲೆ, Ballari ಗೂ ಅವರದೇ ಜಿಲ್ಲೆ. ಈ ಪರಿಸ್ಥಿತಿಯನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ನಮ್ಮ ಜನಾರ್ದನ್ ರೆಡ್ಡಿ ಅವರು,
ಅಂದ್ರೆ
ನಮ್ಮೆಲ್ಲರ ಮಾಡಕ್ಕೆ ಬಂದಿಲ್ಲ, ಜಾತ್ರೆಯನ್ನ ನೋಡಕ್ಕೂ ಬಂದಿಲ್ಲ. ನಾವು ನಾವು ಬಂದಿರುವಂತದ್ದು ಒಬ್ಬ ಅಮಾಯಕ ಕಾರ್ಯಕರ್ತ ಬಲಿಯಾಗಿದೆ. ಯಾರು ಕೊಲೆ ಮಾಡಿದ್ದಾರೆ
ಬಿಡು, ತೆಗಿಯಲ್ಲ ಯಾರು ಬರಲ್ಲ.
ಅವರಿಗೆ ಶಿಕ್ಷೆ ಆಗ್ಬೇಕು ಅಂತ ಕೇಳಕ್ಕೆ ನಾವು ಬಂದಿದ್ದೀವಿ.
ನಿಮ್ದು ನಿಮ್ ಕಡೆ ಇರುತ್ತೆ, ನಮ್ದು ನಮ್ ಕಡೆ ಇರುತ್ತೆ.
ನಾನು ಪೊಲೀಸರನ್ನ, ಸರ್ಕಾರನ ಕೇಳ್ತೀನಿ, ಒಂದು ಮಾತು ಕೇಳ್ತೀನಿ ನಾನು.
ನಿನ್ ಫೋಟೋಸ್ಗಳು ಇದಾವ ನನ್ನ ಹತ್ರ.
ಒಂದನೇ ತಾರೀಕು ಜನವರಿ ಒಂದು ಇಡೀ ದೇಶ, ಇಡೀ ಪ್ರಪಂಚ ನ್ಯೂ ಇಯರ್ ಅಲ್ಲಿ ಮುಗಿಯಿತು ಹೊಸ ವರ್ಷ.
ಅಷ್ಟೊಂದು
ಎಲ್ಲ ಪಟಾಕಿ ಸಿಡಿಸ್ತಾ ಇದ್ರು. Ballari ಯಲ್ಲಿ ಮಾತ್ರ ಗುಂಡು, ಗುಂಡುಗಳ ಸುರಿಮಳೆ, ಪೆಟ್ರೋಲ್ ಬಾಂಬ್ಗಳ ಸುರಿಮಳೆ.
ಅವ್ನು ಕಾಣೋಲ್ಲ.
ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಒಂದನೇ ತಾರೀಕು
ಊಟ ಮಾಡೋರಿ.
ಗುಂಡಾಯ್ತು, ಯಾರು ಗುಂಡು ಗೊತ್ತಿಲ್ಲ, ಯಾರ ಹೆಸರು ಗೊತ್ತಿಲ್ಲ. ಇದೇ ವಾರ್ತೆಗಳನ್ನ ನಾನು ನೋಡ್ತಾ ಇದ್ದೆ. ನಾನು ಒಂದು ಮಾತನ್ನ ಪೊಲೀಸರು ಕೇಳ್ತೀನಿ, ಅಕಸ್ಮಾತ್ ಅಕಸ್ಮಾತ್ ತಪ್ಪಿ ತಪ್ಪಿ ಅದೇನಾದ್ರೂ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಅವರ ಕಡೆಯಿಂದ ಏನಾದ್ರೂ ಗುಂಡಾಗಿದ್ರೆ ಇಲ್ಲಿ ಇರೋರೆಲ್ಲ ಯಾರ್ಯಾರು ಬಂದಿದ್ದೀರಲ್ಲ, ಒಂದ್ ಸಾವಿರ ಜನ ಇವತ್ತು ಜೈಲಲ್ಲಿ ಇರ್ತಾ ಇದ್ರು. ನಿಮ್ಮಲ್ಲಿ ಮನೆ ಮನೆಗೂ ಒಂದು ಅರೆಸ್ಟ್ ಮಾಡ್ಬಿಡ್ತಾ ಇದ್ರು. ಮನೆ ಮನೆ ಬಂದು ಪೊಲೀಸ್ ಪೊಲೀಸ್ ಲಾಠಿ ಕೊಡ್ತಾ ಇದ್ರು, ದರ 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 ಎಳ್ಕೊಂಡು ಹೋಗ್ತಾ ಇದ್ರು. ನಾನು ಪೊಲೀಸರು ಕೇಳ್ತೀನಿ, ಯಾಕಪ್ಪ ಇವಾಗ ಕೊಲೆ ಮಾಡಿಸ್ಕೊಂಡ ಯಾರು ಬಂಧನ ಮಾಡಿದ್ದೀರ? ಆ ಗನ್ಮೆನ್ಗಳನ್ನ ಅರೆಸ್ಟ್ ಮಾಡಕ್ಕೂ ಎಷ್ಟು ಇನ್ಫ್ಲೂಯೆನ್ಸ್ ಪೊಲೀಸ್ ಮೇಲೆ ಅಂತ ಹೇಳಿದ್ರೆ, ಸಡನ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಿಲ್ಲ, ಅವ್ನ ಗನ್ ಮಾತ್ರ ಕಿತ್ಕೊಂಡು ಇಟ್ಕೊಂಡಿದ್ರು. ಕಿತ್ಕೊಂಡಿಲ್ಲ, ಕರೆದ್ಬಿಟ್ಟು ಸ್ವಲ್ಪ ನಿನ್ ಗನ್ ಕೊಡಪ್ಪ, ನಾನು ಸ್ವಲ್ಪ ಪಾಲಿಶ್ ಮಾಡ್ಕೊಡ್ತೀನಿ ಅಂತ ಇಟ್ಕೊಂಡಿದ್ರು. ನಾಚಿಕೆ ಆಗ್ಬೇಕಲ್ಲ, ಕೊಲೆ ಆಗಿದೆ. ಕೊಲೆ ಆದಾಗ ಪೊಲೀಸರು ಎಷ್ಟು ಅಲರ್ಟ್ ಇರ್ಬೇಕು. ಯಾರೇ ಆಗಿರ್ಲಿ, ಮಂತ್ರಿ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಯಾರೇ ಆಗಿರ್ಲಿ, ಕೊಲೆ ಕೊಲೆನೇ. ನಾನು ಪೊಲೀಸರು ಫೋನ್ ಮಾಡಿದೆ, ಹೇಳಿದ್ರು ಅವರು ಅಚಾನಕ್ಕಾಗಿ ಗುಂಡಾಗ್ಬಿಡ್ತಂತೆ. ಹಾಗಾದ್ರೆ ನಾವು ಅಚಾನಕ್ ಗುಂಡಾರಿಸ್ಬಿಡ್ತೀವಿ, ಬಿಟ್ಬಿಡ್ತೀಯಾ? ಬಿಡ್ತೀರಾ? ಬಿಡ್ತೀರಾ ಅಂದ್ರೆ ಒಳಗೊಳಗಾಗ್ತೀರಾ? ಇದುವರೆಗೂ ಯಾರು ಕೊಲೆ ಮಾಡಿಸ್ಕೊಳ್ಳೋರು ಆರಾಮ್ಸೆ ಬೆಂಗಳೂರಲ್ಲಿ ಇದ್ದಾರೆ, ಅರೆಸ್ಟ್ ಮಾಡಿಲ್ಲ. ಅದೇನಾದ್ರು ಉಲ್ಟಾ ಆಗಿದ್ರೆ ಜನಾರ್ದನ್ ರೆಡ್ಡಿ ಏನು ಇರೋರೆಲ್ಲ ಕರ್ಕೊಂಡು ಹೋಗ್ತಾ ಇದ್ರಿ. ನ್ಯಾಯ ಇದೆನಾ?
ಟೆನ್ಷನ್
ನ್ಯಾಯ ಇದೆನಾ?
ಯಾರು ಫೋಟೋ ತಗೊಂಡು
ಇನ್ನ ಇರೋದು ಎರಡೇ ಎರಡು ವರ್ಷ.
ನಾನು ಏನಕ್ಕೆ ನಾನು ಏನಕ್ಕೆ.
ಕಾಂಗ್ರೆಸ್ ಸರ್ಕಾರದ ಆಯುಷು ಎರಡೇ ವರ್ಷ, ಅದು ಗ್ಯಾರಂಟಿ ಇಲ್ಲ.
ಸ್ವಲ್ಪ ಜನ ತೆಗಿತಾನ,
ಆಮೇಲೆ ಪೊಲೀಸರು ಇರ್ಲಿ, ಅಧಿಕಾರಿಗಳಿಗೂ ನಾನು ಎಚ್ಚರಿಕೆ ಕೊಡ್ತೀನಿ.
ಅವನು ತೆಗಿತಾನ.
ನಾನು ಈ ಆಟ ಎಲ್ಲ ನಡೆಯಲ್ಲ. ನ್ಯಾಯ ನ್ಯಾಯನೇ. ನೀವು ಕಾನೂನನ್ನ ಪೊಲೀಸರು ಕೈ ತಗೊಳ್ಳೋದು ಅವಶ್ಯಕತೆ ಬರಲಿಲ್ಲ. ಆದ್ರೆ ಪೊಲೀಸರು ಇವತ್ತು ನ್ಯಾಯ ಕೊಡೋದ್ರಲ್ಲಿ ವಿಫಲ ಆಗಿದ್ದಾರೆ. ವಿಫಲ ಆಗಿದ್ದಾರೆ ಇಲ್ಲ? ವಿಫಲ ಆಗಿದ್ದಾರೆ ಇಲ್ಲ? ಆಗಿದ್ದಾರೆ. ಇವತ್ತು ಉಲ್ಟಾ ಆಗಿದ್ರೆ ಎಲ್ಲರನ್ನು ಬಂಧಿಸೋದು. ಈ ಬಂಸ ಬಂಧನನೇ ಇಲ್ಲ, ಬೇರೆ ತಗೊಂಡವರು ಕಾಯ್ತಾರೆ. ಇವೆಲ್ಲ ಬಹಳ ದಿನ ನಡೆಯಲ್ಲ. ಇವತ್ತು ಜನಾರ್ದನ್ ರೆಡ್ಡಿ ಇರ್ಬೋದು, ಶ್ರೀರಾಮುಲು ಇರ್ಬೋದು, ಈ ಜಿಲ್ಲೆಯಲ್ಲಿ ಅವರ ನಾಯಕತ್ವದಲ್ಲಿ ಹಿಂದೆ ಅಭಿವೃದ್ಧಿ ಆಗಿದೆ, ಡೆವಲಪ್ಮೆಂಟ್ ಆಗಿದೆ. ಈ ಕಳೆದ ಎರಡು ವರ್ಷದಲ್ಲಿ ಏನ್ ಡೆವಲಪ್ಮೆಂಟ್ ಆಗಿದೆ? ಏನು ಡೆವಲಪ್ಮೆಂಟ್ ಆಗಿದೆಯಾ? ಅದೇ ರೋಡು, ಅದೇ ಡಬಲ್ ರೋಡು, ಅದೇ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಮಾಡಿಸಿದ ಅದೇ ಡಬಲ್ ರೋಡು, ಅದೇ ಡಿ ಸಿ ಆಫೀಸು, ಅದೇ ತಾಲೂಕ್ ಆಫೀಸು.
ಏನನ್ನ ಬದಲಾವಣೆ ಆಗಿದೆಯಾ? ಏನು ಇಲ್ಲ. ಬದಲಾವಣೆ ಆಗಿರೋದಂದ್ರೆ ಗುಂಡುಗಳಾಗಿರೋದು ಅಷ್ಟೇ. ಇಲ್ಲಿ ಗುಂಡುಗಳಷ್ಟೇ ಇಲ್ಲಿ ಬಂದಿದೆ. ನಾನು ಕೇಳ್ತೀನಿ ಪೊಲೀಸರಿಗೆ, ಆಟೋದಲ್ಲಿ ಮಾಧ್ಯಮದವರು ತೋರಿಸ್ತಾ ಇದ್ರು, ಪೆಟ್ರೋಲ್ ಬಾಂಬ್ ಹಾಕೊಂಡು ಹೋಗ್ತಾ ಇದ್ರು. ಪೆಟ್ರೋಲ್ ಬಾಂಬ್ ಪೊಲೀಸರು ನಾನು ನೋಡ್ತಾ ಇದ್ದೀನಿ, ಟಿವಿಯಲ್ಲಿ ಬರ್ತಾ ಇದೆ, ಹೊಡೆದು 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 ಓಡಿಸ್ತಾರೆ. ಅಲ್ಲದೆ ಆಟೋದಲ್ಲಿ ಕೂತಿರೋರ್ನ ಹಿಡಿದು ಅರೆಸ್ಟ್ ಮಾಡಿ ಒದಿಬೇಕಾಯ್ತು, ಅಲ್ಲೇ ಒಳಗೆ ಬಿಟ್ಬಿಟ್ರು ಅವ್ರನ್ನೆಲ್ಲ. ಪೆಟ್ರೋಲ್ ಬಾಂಬ್ ಏನಾಯ್ತು ಅಂತ ಇನ್ನೂ ಗೊತ್ತಿಲ್ಲ ನಮ್ಗೆ. ಎಷ್ಟು ಗನ್ಗಳು ಬಂದಿದ್ವು, ಎಷ್ಟು ಬಾಂಬ್ಗಳು ಬಂದಿದ್ವು. ಜನಾರ್ದನ್ ರೆಡ್ಡಿ ಅವರನ್ನ ಟಾರ್ಗೆಟ್ ಮಾಡೋಕೆ, ಕೊಲೆ ಮಾಡುವಂತಕ್ಕೆ ಇದುವರೆಗೂ ತನಿಖೆ ಇಲ್ಲ, ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ಇನ್ನು ಪೊಲೀಸರು ತನಿಖೆ ಮಾಡ್ತಾನೆ ಇದೆ. ಈ ಪೊಲೀಸರ ಮೇಲೆ ಒತ್ತಡ ಬರ್ತಾ ಇದೆ ಅಂತ ಸಿಒಡಿ ಕೊಟ್ಟರು. ಯಾಕಂದ್ರೆ ದೂರ ಐತಲ್ಲ ಬೆಂಗಳೂರಲ್ಲಿ, ಯಾರು ಕೇಳೋದಿಲ್ಲ. ಇನ್ನು ಅಲ್ಲಿ ಹೋದ್ಮೇಲೆ ಮುಂದೋಯ್ತು. ಇನ್ನು ಅವ್ರು ಯಾವ ತನಿಖೆ ಮಾಡ್ತಾರೋ, ಯಾವ ರಿಪೋರ್ಟ್ ಕೊಡ್ತಾರೋ, ಯಾವ ಜೈಲಿಗೆ ಹೋಗ್ತಾರೋ ಗೊತ್ತಿಲ್ಲ. ಈ ಕೇಸನ್ನ ಮುಚ್ಚಾಕಕ್ಕೆ ಎಲ್ಲ ಪ್ಲಾನ್ ಮಾಡಿದ್ದಾರೆ. ನೂರಕ್ಕೆ ನೂರು ಪರ್ಸೆಂಟ್ ಈ ಕೇಸನ್ನು ಮುಚ್ಚಾಕ್ತಾರೆ ಮಾಡ್ಕೊಳ್ಳಿ. ಇಲ್ಲ ಅಂದಿದ್ರೆ ಇಷ್ಟೊತ್ತು ಎಲ್ಲರೂ ಹೊಡೆದು ಹೊತ್ತು ಜೈಲಿಗೆ ಹಾಕ್ಬೇಕಾಗಿತ್ತು. ಹಾಕಿದ್ರ ಯಾರನ್ನ? ಯಾರು ಹಾಕಿದ್ರು ಅಂದ್ರೆ ಪೊಲೀಸರು ನಿಷ್ಪಕ್ಷಪಾತವಾಗಿ ನಡಿಬೇಕಾಗಿದ್ದಂತಹ ಪೊಲೀಸರು ಇವತ್ತು ಪೊಲೀಸ್ ಸ್ಟೇಷನ್ಗಳೆಲ್ಲ ಕಾಂಗ್ರೆಸ್ ಆಫೀಸ್ ಆಗ್ಬಿಟ್ಟಿದೆ. ಪೊಲೀಸ್ ಸ್ಟೇಷನ್ ಕಾಂಗ್ರೆಸ್ ಆಫೀಸ್ ದಾಖಲೆ ಬೇಕಾ? ಸರ್ಕಾರಿ ಕಚೇರಿಗಳೆಲ್ಲ ಕಾಂಗ್ರೆಸ್ ಆಫೀಸ್. ಮೊನ್ನೆ ಶ್ರೀನಗರದಲ್ಲಿ ಯಾರೊಬ್ಬ ಕಾಂಗ್ರೆಸ್ಸಿನ ಎಂ ಎಲ್ ಎ ಸ್ಪರ್ಧೆ ಮಾಡಿದವನು, M L A M L A candidate Rajeev Gowda, Raju Gowda ಅವನ್ ಕಮಿಷನರ್ ಹೇಳ್ತಾನೆ, ಏ ಇಲ್ಲಿ ಹೆಂಗ್ ಹೇಳಿದ್ರಲ್ಲ Ballari, ಅವ್ನು ಯಾವನ ಬಂದ ಹೇಳ್ತಾನ, ಅವ್ನು ಯಾವ ಅವ್ನು ಯಾರ ಎಂ ಎಲ್ ಎ ಹೇಳ್ತಾನಲ್ಲ, ಬೆಂಕಿ ಹಚ್ಬಿಡ್ತೀನಿ Ballari ಗೆಲ್ಲ ಅಂತ. ಏನಮ್ಮ ಪರ್ಗೆ ತಗೊಳಲ್ಲ, ಬೆಂಕಿ ಹಚ್ಚಕ್ ಬಂದ್ರೆ ಬಿಡ್ತೀರಾ? ನಿಮ್ಮ ಮನೆ ಬೆಂಕಿ ಹಚ್ಚಕ್ ಬಂದ್ರೆ? ಏ ನಿನ್ನ ಮನೆ ಸುಡ್ಬೇಕಾದ್ರೆ ಐದು ನಿಮಿಷ ಬೇಕು, ನಿನ್ Ballari ಐದು ನಿಮಿಷ ಏನ್ ಸುಡಕ್ ಸಾಧ್ಯ ನೀನು? Ballari ಐದು ನಿಮಿಷ ಸುಟ್ಬಿಡ್ತಾರೆ. ನಿನ್ ಮನೆ ಸುಡಕ್ಕೆ ಐದು ನಿಮಿಷ ಬೇಕು ನಿಮ್ಗೆ. ನಿನ್ Ballari.
ಸುಡಕ್ ನಿಮ್ಗೆ ಎಲ್ಲಿಂದ ಹೋಗ್ತೀಯ? ನನ್ನ ಶಿಡ್ಲಘಟ್ಟ ನಿನ್ನೆ ಕೇಳ್ದ, ಅಲ್ಲೊಬ್ಬ ಕಾಂಗ್ರೆಸ್ ಹೇಳ್ದ, ಇಡೀ ಶಿಡ್ಲಘಟ್ಟವನ್ನ ಐದೈದು ನಿಮಿಷದಲ್ಲಿ ಬೆಂಕಿ ಹಚ್ಚಿಬಿಡ್ತೀನಿ ಅಂತ. ಇಲ್ಲೂ ಕಾಂಗ್ರೆಸ್, ಅಲ್ಲೂ ಕಾಂಗ್ರೆಸ್. ಏನ್ ಸುಡ ಅಂದ್ರೆ ಏನು? ಚಟ್ಟ ತಗೊಂಡೋಗಿ ಹೆಣ ಹೆಣ ಸುಡ್ತಾರಲ್ಲ ಸ್ಮಶಾನ ಅಂತ ತಿಳ್ಕೊಂಡ್ರ. ನಾವು ಜನಗಳ ಕುರಿಗಳ, ನಾವು ನಮ್ಮ ಶಕ್ತಿ ಇಲ್ವಾ? ಯಾವ ಒಬ್ಬ ತಲೆ ತಲೆ ಕೆಟ್ಟವನು ಹಿಂಗ್ ಮಾತಾಡ್ತಾನೆ ಅಂದ್ರೆ ಕಾಂಗ್ರೆಸ್ ಅವರು ಅದಕ್ಕೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ, ನಿಮಗೆ ಪೂರ್ತಿ ಬೆಂಬಲ ನಮ್ದು. ಯಾರು ಬಳ್ಳಾರಿನ ಸುಡ್ತೀನಿ ಅಂದ್ರೋ ಅವರಿಗೆ ಡಿ ಕೆ ಶಿವಕುಮಾರ್ ಪೂರ್ತಿ ಬೆಂಬಲ. ಮಂಗಳೂರಲ್ಲಿ ಯಾವನೊಬ್ಬ ಬಾಂಬ್ ಹಾಕಕ್ ಬಂದಿದ್ದ ಪಾಕಿಸ್ತಾನದವರು, ಬಾಂಬ್ ತಗೊಂಡ್ ಬಂದಿದ್ದ ಆಟೋ ರಿಕ್ಷಾದಲ್ಲಿ. ಅವನ್ನ ಬ್ರದರ್ ಅಂದ್ರು. ಅಲ್ಲೊಬ್ಬ ಬ್ರದರ್, ಇಲ್ಲೊಬ್ಬ ಬ್ರದರ್, ಶಿಡ್ಲಘಟ್ಟದಲ್ಲಿ ಒಬ್ಬ ಬ್ರದರ್. ಫೋಟೋ ಡಿ ಕೆ ಶಿವಕುಮಾರ್ ಹಾಕೊಂಡಿದ್ರು ಶಿಡ್ಲಘಟ್ಟದಲ್ಲಿ. ಅಂದ್ರೆ ಜನ ನಮ್ಮನ್ನು ಆಯ್ಕೆ ಮಾಡಿದ್ದು ಏನಕ್ಕೆ? ಒಳ್ಳೆ ಆಡಳಿತ ಕೊಡ್ಲಿ ಅಂತ ಆಯ್ಕೆ ಮಾಡ್ತಾರೆ ನೀವು. ಇವತ್ತು ಬಳ್ಳಾರಿಯನ್ನ ಸುಟ್ಟಾಕ್ತೀನಿ ಅಂತ ಹೇಳೋದು, ಜನಾರ್ದನ್ ರೆಡ್ಡಿಯವನ್ನ ಶ್ರೀರಾಮುಲುವನ್ನ ಟಾರ್ಗೆಟ್ ಮಾಡಿದ್ರು. ಇನ್ನು ಮುಂದೆ ನಾವು ಬರಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಇಷ್ಟೆಲ್ಲ ಯಾಕೆ ಮಾಡ್ತಾ ಇದ್ದಾರೆ? ಅವ್ರಿಗೆ ಅನಿಸ್ಬಿಟ್ಟಿದೆ. ಇನ್ನ ಎರಡು ವರ್ಷ ಅಷ್ಟೇ, ಎರಡು ವರ್ಷ ಆದ್ಮೇಲೆ ನಮ್ ಗ್ಯಾರಂಟಿ ಬಡಿತಾರೆ ಇವರು. ಇವಾಗ ಏನಾದ್ರು ಮಾಡೋಣ ಅಂತ ಹೇಳಿ ಪ್ರಯತ್ನ ಮಾಡಿರೋದಷ್ಟೇ. ಅದು ಸ್ವಲ್ಪದಲ್ಲೇ ಪರವಾಗಿಲ್ಲ ಜನಾರ್ದನ್ ರೆಡ್ಡಿ. ಆ ಗುಂಡು ಏನಾರ ಹೆಚ್ಚು ಕಮ್ಮಿ ಆಗಿದ್ರೆ ಇವತ್ತು ಬಳ್ಳಾರಿ ಸ್ಥಿತಿ ಏನಾಗೋದು ಅರ್ಥ ಮಾಡಿ. ಒಬ್ಬ ಜನನಾಯಕನಿಗೆ, ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಅಂತ ಜನನಾಯಕರಿಗೆ ಅವ್ರ ಮನೆಗೆ ಗುಂಡು ಹಾಕ್ತೀರಾ ಅಂದ್ರೆ ಇನ್ ಬಳ್ಳಾರಿ ಜನರ ಗತಿ.
ಏ ಚಂದ್ರ,
ಇವತ್ತು ನಾವು ಭೇಟಿ ಮಾಡಿದ್ವಿ.
ಚಂದ್ರ, ಏ ಚಂದ್ರ.
ಅವ್ರ ಮನೆಗೆ ಹೋದಾಗ ಸಣ್ಣ ಒಂದು ಹತ್ತಡಿ ಮನೆ ಅವ್ರದ್ದಷ್ಟೇ, ಹತ್ತಡಿಗೆ ಹತ್ತಡಿಗೆ ಇಪ್ಪತ್ತಡಿ ಇರ್ಬೋದು ಸಣ್ಣ ಮನೆ. ಇವತ್ತು ಕಾಂಗ್ರೆಸ್ ಅವ್ರು ಉತ್ತರ ಕೊಡ್ತಾರಲ್ಲ, ಕೊಡ್ಬೇಕಲ್ಲ. ಈ ಕೊಲೆಗೆ ಸಾವಿಗೆ ಕಾರಣ ಯಾರು ಅಂತ ಉತ್ತರ ಕೊಡ್ಬೇಕಲ್ಲ, ಯಾರು ಬಂಧಿಸಿದ್ರೆ ಅಂತ ಕೊಡ್ಬೇಕಲ್ಲ ನೀವು. ಇದನ್ನ ಇಷ್ಟಕ್ಕೆ ಬಿಡಲ್ಲ ನಾವು. ವಿಧಾನಸಭೆಯಲ್ಲೂ ಇದನ್ನ ಪ್ರಸ್ತಾಪ ಮಾಡ್ತೀವಿ. ನ್ಯಾಯ ಸಿಗೋವರೆಗೂ ನಾವು ವಿಧಾನಸಭೆಯಲ್ಲೂ ಕೂಡ ಹೋರಾಟವನ್ನ ನಾವು ಮಾಡೇ ಮಾಡ್ತೀವಿ. ಬಂಧುಗಳೇ, ಇಪ್ಪತ್ತ ಇಪ್ಪತ್ತ ಎರಡನೇ ತಾರೀಕನ್ನು ಕರೆದಿದ್ದಾರೆ ಅಸೆಂಬ್ಲಿ. ಈಗ ವಿಚಾರ ಕರಿಬೇಕಾಯ್ತು.
ಅವ್ರು ಕರೆದಿರೋದು ವಿಕಸಿತ ಭಾರತ ಕೇಂದ್ರ ಸರ್ಕಾರ ತಂದಿರುವಂತ ಯೋಜನೆ, ಅದನ್ನು ಹಾಳು ಮಾಡಬೇಕು ಅಂತ ಕರೆದಿರುವಂತ ಅಧಿವೇಶನ. ಅವ್ರು ಏನ್ ಕರೀಲಿ, ಆದ್ರೆ ನಾವು ಈ ವಿಚಾರವನ್ನ ಬಳ್ಳಾರಿಯಲ್ಲಾದಂತ ಗುಂಡಿನ ದಾಳಿ ವಿಚಾರವನ್ನ ವಿಧಾನಸಭೆಯಲ್ಲಿ ಪ್ರಸ್ತಾವ ಮಾಡೇ ಮಾಡ್ತೀವಿ. ಅದಕ್ಕೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟವನ್ನ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಒಂದ್ ಅರ್ಥ ಮಾಡ್ಕೊಳ್ಳಿ, ನಾವಿರ್ ನಾವಿರ್ಬೋದು, ಬೊಮ್ಮಾಯಿಯವರು, ವಿಜಯೇಂದ್ರ, ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ನಾವೆಲ್ಲರೂ ಕೂಡ ಜನಾರ್ದನ್ ರೆಡ್ಡಿ ಶ್ರೀರಾಮುಲುಗೆ ಜೊತೆ ಇರ್ತೀರಿ ಅಂತ ಬಂದಿದ್ದೀರಿ, ಬೆಂಗಾವಲಾಗಿರ್ತೀರಿ ಅಂತ ಬಂದಿದ್ದೀರಿ. ನಿಮ್ಮ ಕಷ್ಟದಲ್ಲಿ ನಾವು ಭಾಗಿಯಾಗಿರ್ತೀರಿ, ನಿಮ್ ಜೊತೆ ನಾವಿರ್ತೀರಿ, ನಿಮ್ಮ ಹೋರಾಟ ನಾವಿರ್ತೀರಿ. ಎದೆ ಗುಂಡಬೇಡಿ, ನಡೆ ಮುಂದೆ ನಡೆ ಮುಂದೆ ನಡೆ ಮುಂದೆ ಅಂತ ಹೇಳಕ್ಕೆ ನಾವು ಬಂದಿದ್ದೀವಿ. ಇಲ್ಲಿ ಇಲ್ಲೇನು ನಾವು ಸಂತೆ ಮಾಡಕ್ ಬಂದಿಲ್ಲ, ನಿಮ್ ಜೊತೆ ಇದ್ದೀವಿ ಅಂತ ಶಕ್ತಿಯನ್ನ ತೋರ್ಸಕ್ ಬಂದಿದ್ದೀವಿ ನಾವು. ಈ ಸರ್ಕಾರ ಜನರು ಕೂಡ ಅರ್ಥ ಮಾಡ್ಕೊಳ್ಳಿ, ಎರಡೇ ವರ್ಷ ಒಂದ್ ಹಾಡಿದೆ, ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ ಅಂತ. ನಿಮ್ ಯೋಗ್ಯತೆಗೆ, ಕಾಂಗ್ರೆಸ್ ಯೋಗ್ಯತೆಗೆ ಒಳಿತು ಮಾಡಿ ಮಾಡಿ, ಇಲ್ಲ ಅಂದ್ರೆ ಬಿಟ್ಟು ಜಾಗ ಖಾಲಿ ಮಾಡಿ ಅಂತ ಹೇಳಕ್ಕೆ ನಾವು ಬಂದಿದ್ದೀವಿ ಇಲ್ಲಿ. ಇದು ಸಣ್ಣ ಘಟನೆ ಅಲ್ಲ. ಇದು ಕರ್ನಾಟಕದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಕೇಳೋರಿಲ್ಲದಾಗಿದೆ. ಎಲ್ಲ ಕಡೆ ಅತ್ಯಾಚಾರಗಳು ನಡೀತಾ ಇದೆ, ರೇಪ್ ನಡೀತಾ ಇದೆ. ಪೊಲೀಸರೇ, ಇವಾಗ ನಾನು ಹೇಳ್ದಲ್ಲ, Ballari ಪೊಲೀಸ್ ಬಗ್ಗೆ ನಮ್ಮ ಜನಾರ್ದನ್ ರೆಡ್ಡಿ ಬಹಳ ಚಂದಾಗಿ ವಿಸ್ತೃತವಾಗಿ ಹೇಳಿದ್ರು. ಪೊಲೀಸರು ಏನ್ ತಪ್ಪಾಗಿದೆ? ಪೊಲೀಸರು ಬ್ಯಾಂಕ್ಗಳನ್ನ ಕಾಪಾಡೋದಕ್ಕೆ, ಬ್ಯಾಂಕ್ ಅಲ್ಲಿರೋ ದುಡ್ಡನ್ನು ಕಾಪಾಡಿ ಜನಗಳಿಗೆ ಸಿಗೋ ರೀತಿ ಮಾಡ್ತಾರೆ. ಪೊಲೀಸರೇ ಕಳ್ಳರಾಗೋದ್ರು ಬೆಂಗಳೂರಲ್ಲಿ. ಏಳು ಕೋಟಿ, ಏಳು ಕೋಟಿ ಪೊಲೀಸರು. ಅವನಾರು ಒಬ್ಬ ಸರ್, ನಾವು ಪೊಲೀಸ್ ಕಮಿಷನರ್ ನೋಡ್ಬೇಕು, ಸೇಫು ಪೊಲೀಸ್ ಸ್ಟೇಷನ್ ಸೇಫ್ ಅಲ್ಲ, police station safe, police commissioner ಇಟ್ಟು ಸೇಫು ಅಂತ ಹೇಳಿ ಕಾರಲ್ಲಿ ಹನ್ನೊಂದು ಲಕ್ಷ ಇಟ್ಬಿಟ್ಟು ಪೊಲೀಸ್ ಕಮಿಷನರ್ ಒಳಗಡೆ ಹೋದ. ಈಚೆ ಬರೋದ್ರ ಒಳಗಡೆ ಪೊಲೀಸರ ಇಟ್ಕೊಂಡು ಹೋಗ್ತಾರೆ ಹನ್ನೊಂದು ಲಕ್ಷ. ಏನ್ ಏನು ಯಾವ ಪರಿಸ್ಥಿತಿಯಲ್ಲಿ ಇದೆ? ಒಂದ್ ಕಾಲದಲ್ಲಿ ಪೊಲೀಸ್, ಕರ್ನಾಟಕ ಪೊಲೀಸ್ ಅಂದ್ರೆ ಇಡೀ ದೇಶದಲ್ಲಿ ಒಂದು ಗೌರವ ಇರ್ತಾರೆ. ಸಿಬಿಐ ಎಲ್ಲ ಕರ್ನಾಟಕದ ಪೊಲೀಸರು ಕರ್ಕೊಂಡು ಹೋಗ್ತಾ ಇದ್ರು ಸಿಬಿಐ. ಎಂತ ಗರಿಮೆ ಇತ್ತು, ಹಿರಿಮೆ ಇತ್ತು. ಹಾಳು ಮಾಡಾಕ್ಬಿಟ್ರಲ್ರಿ. ನಾನು ಹೋಮ್ ಮಿನಿಸ್ಟರ್ ಕೆಲಸ ಮಾಡಿದ್ದೆ.
ನನಗೂ ಜವಾಬ್ದಾರಿ ಇದೆ. ಆದ್ರೆ ಆಗ ಸರ್ಕಾರಕ್ಕೆ ಬರುತ್ತೆ ಹೋಗುತ್ತೆ. ಸಿದ್ದರಾಮಯ್ಯ ಹೇಳ್ತಾರಲ್ಲ, ನಾನೇ ಇದ್ದೀನಿ, ನಾನೇ. ಯಾಕೆ ಎರಡ್ ಸಾವಿರದ ಹನ್ನೆರಡರಿಂದ ಹದಿನೇಳರವರೆಗೆ ನಾನೇ ನಾನೇ ಅಂದೆ, ಎಲ್ಲಿದ್ದೆ ನೀನು? ಇರಲೇ ಇಲ್ಲ, ಆಮೇಲೆ ಸೋತೋದ್ರಲ್ಲ. ಪರ್ಮನೆಂಟ್ ಅಲ್ಲ. ಪೊಲೀಸರಿಗೆ ನಲವತ್ತು ವರ್ಷ ನಲವತ್ತೈದು ವರ್ಷ ಡ್ಯೂಟಿ ಇರ್ತದೆ. ಜನ ನೆನಪು ಮಾಡೋಣ ತರ ಪೊಲೀಸ್ ಇಲಾಖೆ ಇರಬೇಕು, ಜನ ನೆನಪು ಮಾಡೋಣ ತರ ಅಧಿಕಾರಿಗಳು ಕೆಲಸ ಮಾಡಬೇಕು. ಆಗ ಬೆಲೆ ಕೊಡೋದು ಜನ ಪೊಲೀಸ್. ಇವತ್ತು ನಾವು ಸಾಂಗ್ಲಿಯಾನ ಯಾವುದೇ ಪಾರ್ಟಿಯಲ್ಲಿ, ನಮ್ಮ ಪಾರ್ಟಿಯಲ್ಲಿ ಎಂ ಪಿ ಆಗಿದ್ರು ಎಷ್ಟು ಗೌರವ ಕೊಡ್ತಾರೆ ಅವ್ರು, ಯಾವುದೇ ಧರ್ಮ ಇಲ್ಲ. ಆದ್ರೆ ಇಲ್ಲಿ ಏನ್ ನಡೀತಾ ಇದೆ? ಈ ಘಟನೆ, ಇಡೀ Ballari ಯ ಘಟನೆ, ಯಾರು ನ್ಯೂ ಇಯರ್ ಅನ್ನ ಸೆಲೆಬ್ರೇಟ್ ಮಾಡ್ಬೇಕಾಗಿತ್ತು, ಯಾರು ಹೊಸ ವರ್ಷವನ್ನ ಬಾ ಅಂತ ಕರೀಬೇಕಾಗಿತ್ತು, ಆ ಮನೆಯಲ್ಲಿ ಕೊಲೆ, ಸಾವು, ಸಾವಿನ ಸೂತಕ, ಇನ್ನೂ ಕಣ್ಣೀರು ಹಾಕ್ತಾ ಇದ್ದಾರೆ. ಇಂಥ ಪಾಪಿ ಸರ್ಕಾರ ಬೇಕಾ? ಇಂಥ ಕೊಲೆಗಡುಕ ಸರ್ಕಾರ ಬೇಕಾ ಅಂತ ಕೇಳಕ್ಕೆ ನಾವು ಇಲ್ಲಿ ಬಂದಿದ್ದೀವಿ, Ballari ಗೆ ಬಂದಿದ್ದೀವಿ. ಅರ್ಥ ಮಾಡ್ಕೊಳ್ಳಿ, ನಾವೆಲ್ಲರೂ ಕೂಡ ಭಾರತೀಯರು. ನಾವು ಪಾಕಿಸ್ತಾನ, ಬಾಂಗ್ಲಾದೇಶದ ತರ ಜನ ಅಲ್ಲ ನಾವು. ನಾವು ಭಾರತೀಯರು. ನಮಗೂ ಧೈರ್ಯ ಇದೆ, ಶಕ್ತಿ ಇದೆ. ಇವತ್ತು ಪ್ರಪಂಚದ ಸಾಲಿನಲ್ಲಿ ನಾವು ಐದನೇ ದೊಡ್ಡ ಶಕ್ತಿಶಾಲಿ ದೇಶ ಆಗಿದ್ದೀವಿ ಇವತ್ತು ನಾವು. ಮುಂದೆ ಬರುವಂತ ದಿನಗಳಲ್ಲಿಯೂ Ballari ಯನ್ನು ನಾವು ಕೂಡ ಶಕ್ತಿಶಾಲಿಯಾಗಿ ಬರ್ತೀವಿ. ನಿಮ್ಮೆಲ್ಲರ ಸಹಕಾರದಲ್ಲಿ ಶಕ್ತಿಶಾಲಿಯಾಗಿ ಬರ್ತೀವಿ. ಆಡಳಿತವನ್ನು ನಡೆಸ್ತೀವಿ ನಾವು. ಬಂಧುಗಳೇ, ನಾನು ಹೆಚ್ಚಿಗೆ ನಿಮ್ಮ ಸಮಯವನ್ನ ತೆಗೆದುಕೊಳ್ಳಲ್ಲ. ನೀವು ನಮ್ಮ ಬಹಳಷ್ಟು ನಾಯಕರು ಮಾತಾಡೋರಿದ್ದಾರೆ. ಒಂದು ಮಾತು ಸರ್ಕಾರಕ್ಕೆ, ನಾವು ತನಿಖೆಯನ್ನ ಅಳ್ಳಾಡಿಸಬೇಡಿ, ಸಿಬಿಐ ತನಿಖೆ ಕೊಡಿ, ನ್ಯಾಯವಾಗಿ ನೀವ್ ಹೇಳ್ತಾ ಇದ್ದೀರಾ ಕಾರ್ಯಕರ್ತ ಸತ್ತಿದ್ದಾರೆ, ಅವ್ರಿಗೆ ನ್ಯಾಯ ಕೊಡಿ. ಯಾರು ತಪ್ಪು ಮಾಡಿದಾರೋ ಅವರ ಜೈಲಿಗೆ ಹಾಕ್ಬೇಕಾಯ್ತು. ಜೈಲಲ್ಲಿ ಯಾರು ಆರಾಮಾಗಿ ಓಡಾಡ್ತಾ ಇದ್ದಾರೆ ಅವರೆಲ್ಲ. ಯಾರು ಕೊಲೆ ಮಾಡಿದ್ರು ಆರಾಮಾಗಿದ್ದಾರೆ. ಈ ಪ್ರಶ್ನೆಯನ್ನ ನಾವು ಸರ್ಕಾರಕ್ಕೆ ಕೇಳಕ್ಕೆ ಇಲ್ಲಿ ಬಂದಿದ್ದೀವಿ ಬಂಧುಗಳೇ. ತಾವು ಕೂಡ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದು ಸಾವಿಗೆ ನ್ಯಾಯವನ್ನ ಕೇಳುವಂತ, ಈ ಅನ್ಯಾಯಕ್ಕೆ ಪ್ರತಿಭಟನೆ ಮಾಡುವಂತ ಕಾರ್ಯದಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡುಕ ಕಾಂಗ್ರೆಸ್ ಸರ್ಕಾರಕ್ಕೆ ಧನ್ಯವಾದ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.